ಸೇಫ್ಟಿ ಅಂದ್ರೆ ಗ್ಲಾಸ್ ಯಾರ ಎತ್ಕೊಂಡೋಗ್ಬಿಡ್ತಾರೆ ಅಂತ ಇದಕ್ಕೂ ಚೈನ್ ಕಟ್ಬಿಟ್ಟವ್ರೆ.
Hello, welcome to Gracy channel. ಇವತ್ತು ನಾವು ಲಾಲ್ಬಾಗಿಗೆ ಹೋಗ್ತಾ ಇದ್ದೀವಿ. Independence Day flower show start ಆಗಿದೆ. ಇದೇ August 7ರಿಂದ 18ನೇವರೆಗೂ ಇಂಡಿಪೆಂಡೆನ್ಸ್ ಡೇ ಫ್ಲವರ್ ಶೋ ಇರುತ್ತೆ. ಇವತ್ತಂತೂ ಬೆಂಗಳೂರಲ್ಲಿ ತುಂಬಾ ಟ್ರಾಫಿಕ್ ಇದೆ. ಹೆಂಗೋ ಫೈನಲಿ ರೀಚ್ ಆದ್ವಿ ಲಾಲ್ಬಾಗ್ಗೆ. ಮುಂದೆನೇ ಫ್ರೂಟ್ಸ್ ಅಂಗಡಿ ಇತ್ತು, ಫ್ರೂಟ್ಸ್ ತಿನ್ಕೊಂಡು ಟಿಕೆಟ್ ತಗೊಳಕ್ಕೆ ಹೋದ್ವಿ. ಇಲ್ಲಿ ಅಡಲ್ಟ್ಸಿಗೆ ಬಂದು ವೀಕ್ ಡೇಸಲ್ಲಿ 80 ರುಪೀಸ್ ಇರುತ್ತೆ.
Independence Day offer.
ಇನ್ನು ವೀಕೆಂಡಿಗೆ ಬಂದರೆ 100 ರುಪೀಸ್ ಇರುತ್ತೆ. ಇನ್ ಕೇಸ್ ಏನಾನ ಚಿಲ್ಡ್ರನ್ಸ್ ಬಂದಿದ್ದರೆ ಚಿಲ್ಡ್ರನ್ಸ್ಗೆ 30 ರುಪೀಸ್ ಟಿಕೆಟ್ ಇರುತ್ತೆ. ಚಿಲ್ಡ್ರನ್ಸ್ ಏನಾದರೂ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಬಂದರೆ ಫ್ರೀ ಟಿಕೆಟ್. ಟಿಕೆಟ್ ತೊಗೊಂಡು ಬ್ಯಾಗ್ ಚೆಕ್ಕಿಂಗ್ ಬಂದ್ವಿ.
ಕೊಡೆ ಕೊಡೆ ಕವಲ ಬಿಸಿಲು ತಿನ್ನಾಕಿ.
ಗೈಸ್, ಏನು ಗೊತ್ತಾ, ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ಅಲೋ ಮಾಡಲ್ಲ. ನೀವೇನಾರ ಸ್ನ್ಯಾಕ್ಸ್ ತೊಗೊಂಡೋಗ್ಬೇಕು ಅಂದರೆ ಬಾಕ್ಸಲ್ಲಿ ತೊಗೊಂಡೋಗಿ, ಯಾಕಂದರೆ ಇಲ್ಲಿ ಪ್ಯಾಕ್ಡ್ ಸ್ನ್ಯಾಕ್ಸ್ ಎಲ್ಲ ನಾವು ತೊಗೊಂಡೋಗಂಗೆ ಇಲ್ಲ.
ಗೈಸ್, ಏನ್ ಗೊತ್ತಾ, ಇದು ಬ್ಯಾಗ್ ಚೆಕ್ ಮಾಡಿದ್ರು ಗಾಯ್ಸ್. ನಾವು ಬಿರಿಯಾನಿ ತಗೊಂಡಿದ್ವಾ ಬ್ಯಾಗಲ್ಲಿ, ಹೆಂಗೋ ಸಿಗಾಕೊಂಡಿಲ್ಲ. ಜಸ್ಟ್ ಬಾಳೆ ನಾವೆಲ್ಲ ಮತ್ತೆ ಏನೇನೋ ಸ್ನ್ಯಾಕ್ಸ್ ತಂದಿದ್ವಿ, ಅದನ್ನ ಇಟ್ಕೊಂಡ್ರು ಅಷ್ಟೇ. ಬಿರಿಯಾನಿ ಮಾತ್ರ ತಗೊಬಂದ್ವಿ. ಗೈಸ್ ನೋಡಿ, ಸ್ಟಾರ್ಟಿಂಗ್ ಬಂದಿದ ತಕ್ಷಣ ಹಿಂಗಿದೆ ಮರಗಳು. ಗೈಸ್ ನೋಡಿ, ನಾವೆಲ್ಲ ಒಂದೇ ಕಲರ್ ಹಾಕೊ ಬಂದಿದೀವಿ. ನನಗೆ ಅದೇ ಒಂದೇ ಕಲರ್ ಸಿಗ್ಲಿಲ್ಲ ಗೈಸ್, ಸ್ವಲ್ಪ ಸಿಮಿಲರ್ ಇರೋ ಡ್ರೆಸ್ ಹಾಕೊ ಬಂದಿದ್ದೀನಿ ನಾನು. ನೋಡಿ ಗೈಸ್, ಚೆನ್ನಾಗಿದೆ, ಎಷ್ಟು ಕೂಲ್ ಆಗಿದೆ ಗೊತ್ತಾ. ಮೇನ್ ಆಗಿ ಬಿಸಿಲಿಲ್ಲ, ಬಿಸಿಲು ಬರುತ್ತೇನೋ ಅಂದ್ಬಿಟ್ಟು ನಾನು ಛತ್ರಿ ಹಿಡ್ಕೊಂಡ್ ಬಂದಿದ್ದೀನಿ. ನೋಡ್ತಾ ಇರ್ಬೋದು ನೀವು. ನಮ್ಮ ಅಕ್ಕಂದೊಂದು ಅವಳಿಗೆ ಗೊತ್ತಿರಲಿಲ್ಲ, ಅವಳು ಬೇರೆ ಕಡೆಯಿಂದ ಬಂದಿರೋದು. ಗೈಸ್, ಗಾಡಿಲಿ ಹೋಗಿದ್ರೆ ಚೆನ್ನಾಗಿರ್ತಿತ್ತು. ನಮ್ಮ ಅಮ್ಮ ಯಾಕೋ ವಾಕಿಂಗ್ ಅಲ್ಲಿ ಹೋಗೋಣ ಅಂತವ್ರೆ.
ಫಸ್ಟ್ ಗೇಟ್ ಎಂಟರ್ ಆದ್ಮೇಲೆ ಹಿಂಗಿದೆ ಗೈಸ್.
ನೋಡಿ ಗಾಯ್ಸ್, ಫ್ಲವರ್ ಮಾತ್ರ ಸೂಪರ್ ಆಗಿದೆ.
ನಾನೀಗ ಲಾಲ್ಬಾಗ್ದು ಶಾರ್ಟ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ನೀವೇನಾದರೂ ಮನೇಲೇ ಕುತ್ಕೊಂಡು ಲಾಲ್ಬಾಗ್ನ ಫುಲ್ ನೋಡಬೇಕು ಅಂದರೆ ಪಾರ್ಟ್ 2 ವೀಡಿಯೋ ಹಾಕ್ತೀನಿ, ಮಿಸ್ ಮಾಡ್ದಂಗೆ ನೋಡಿ.
ಮರ ಯಾಕೋ ಕಟ್ ಮಾಡ್ಬಿಟ್ಟಿದ್ದಾರೆ ಗಾಯ್ಸ್. ಒಂದಕ್ಕೆ ಸ್ವೀಟ್ ಹಾಕಿ ಚೂರು, ಇನ್ನೊಂದು ಖಾರ ಹಾಕಿ ಜಾಸ್ತಿ. ನೋಡಿ ಗೈಸ್, ಪೊಲೀಸ್ ಹಾಯ್ ಮಾಡಿ ಪೊಲೀಸ್. ಬಾಯ್ ಪೊಲೀಸ್ ಅವರೇ. ಒಂದು ಚರ್ಮುರಿ ಇಲ್ಲಿ 50 ಗಾಯ್ಸ್.
ಚರ್ಮುರಿ ತಿನ್ಕೊಂಡು ಗ್ಲಾಸ್ ಹೌಸ್ ಕಡೆ ಹೋದ್ವಿ.
ಅಯ್ಯೋ ನೋಡಿ ಗಾಯ್ಸ್, ಸೊಳ್ಳೆ ಎಷ್ಟು ಸೊಳ್ಳೆ ನೋಡಿ ಗಾಯ್ಸ್, ಸೊಳ್ಳೆ ಇದೆ ಇಲ್ಲೇ. ವಾಟರ್ ಆಚೆಯಿಂದ ನಾವು ವಾಟರ್ಸ್ ತಗೊಂಬರಂಗಿಲ್ಲ ಗಾಯ್ಸ್. ಇಲ್ಲೇ ಇಲ್ಲೊಂದು
ಬೆಂಗಳೂರು ಎಷ್ಟು ಸೇಫ್ಟಿ ಅಂದ್ರೆ ಗ್ಲಾಸ್ ಯಾರ ಎತ್ಕೊಂಡೋಗ್ಬಿಡ್ತಾರೆ ಅಂತ ಇದಕ್ಕೂ ಚೈನ್ ಕಟ್ಬಿಟ್ಟವ್ರೆ.
ವಾವ್ ಗೈಸ್, ಕೋಟೆ ಕಿತ್ತೂರು ರಾಣಿ ಚೆನ್ನಮ್ಮ ನೋಡಿ ಗಾಯ್ಸ್ ಅಲ್ಲಿ.
ಗ್ಲಾಸ್ ಹೌಸ್ ಒಳಗಡೆ ಬಂದಾಗ ನ್ಯೂಸ್ ಒನ್ ಚಾನಲ್ ಅವರು ಶೂಟಿಂಗ್ ಮಾಡ್ತಾಯಿದ್ರು. ಗ್ಲಾಸ್ ಹೌಸ್ನೆಲ್ಲ ನೋಡ್ಕೊಂಡು ಬಂದಮೇಲೆ ಫೋಟೋಸ್ ತಗೊಂಡ್ವಿ.
ಊಟ ಮಾಡೋದು ಎಲ್ಲಿ ಅಂತ ಪ್ಲೇಸ್ ಸರ್ಚ್ ಮಾಡ್ತಾ ಇದ್ವಿ. ಗಾರ್ಡನ್ ಒಳಗಡೆನೆ ಒಂದು ಬೆಟ್ಟ ಇದೆ, ಅಲ್ಲಿ ಊಟ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ.
ಬೆಟ್ಟ ಹತ್ತುತ್ತಾ ಇದೀವಿ guys.
ಅಲ್ಲೇ ಅಲ್ಲೇ ಬಿಟ್ರು ನಮ್ದು.
ಬಿರಿಯಾನಿ ನೋಡಿ ಗೈಸ್, ಚಿಕನ್ ಚಿಕನ್ ಕಾಣಿಸ್ತಿದ್ಯಾ?
ఏ పోస్తా అట్ల పైన.
ನಾಯಿ ಯಾಕೋ ನಮ್ಮನ್ನೇ ನೋಡ್ತೈತಲ್ಲ ಅಂತ ನಾವು ಊಟ ಹಾಕಿದ್ವಿ. ಊಟ ಹಾಕಿದ್ಕೆ ಫುಲ್ ಖುಷಿಯಾಗದು ಒದ್ಲಾಡ್ತಾ ಇತ್ತು. ನಮ್ಮ ದೊಡ್ಡಮ್ಮನ ನೋಡಿ ಗಾಯ್ಸ್, ನೀರಿಲ್ಲ ಅಂತ ಜ್ಯೂಸೆಲ್ಲ ಹ್ಯಾಂಡ್ ವಾಶ್ ಮಾಡ್ತಿದ್ದಾರೆ. ಊಟ ಎಲ್ಲ ಮಾಡಿಕೊಂಡು ಶಾಪ್ಸ್ ಕಡೆ ಬಂದ್ವಿ. ನೀವೇನಾದರೂ ಯಾವ್ಯಾವ ಥರ ಶಾಪ್ಸ್ ಇದೆ ಅಂತ ನೋಡಬೇಕು ಅಂದರೆ ಪಾರ್ಟ್ 2 ಮಿಸ್ ಮಾಡ್ದಂಗೆ ನೋಡಿ. ಫ್ರೀ ಆಗಿ ಹೆಲ್ತ್ ಚೆಕಪ್ ಮಾಡ್ತಾ ಇದ್ದಾರೆ ಗಾಯ್ಸ್. ನಮ್ಮ ದೊಡ್ಡಮ್ಮ ಅವರು ಪ್ಯೂರ್ ಹನಿ ತಗೊಂಡ್ರು, ಮತ್ತು ಇನ್ನು ಎಲ್ಲರೂ ಏನೇನೋ ತೊಗೊತಿದ್ರು. ಗೈಸ್, ನಾನು ಒಂದು ಪ್ಲ್ಯಾಂಟ್ ಮತ್ತು ಆರ್ಗಾನಿಕ್ ಪಾಟ್ ತಗೊಂಡೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಗೈಸ್. ಫೈನಲಿ ಕ್ಯಾಬ್ ಬುಕ್ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ ಗೈಸ್. ನೀವು ನನ್ನ ಫೇಸ್ನ ನೋಡ್ಬೋದು, ಬಿಸಿಲಲ್ಲಿ ತಿರುಗಾಡಿ ಎಷ್ಟು ಟ್ಯಾನ್ ಆಗಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್.